ಗ್ಯಾರಂಟಿಗೆ ಹಣ, ಕೃಷಿ ಅಭಿವೃದ್ಧಿಗೆ ಪಣ, ಮಹಿಳೆಯರಿಗೂ ಯೋಜನೆ, ಯುವಕರಿಗೂ ಕೊಡುಗೆ, ವೃದ್ಧರ ಬಗ್ಗೆ ಕಾಳಜಿ, ಮೂಲ ಸೌಕರ್ಯ ಅಭಿವೃದ್ಧಿಗೆ ಹೊಸ ಯೋಜನೆ, ದೇಗುಲ, ಮಸೀದಿ, ಚರ್ಚ್ ಅಂತ ಎಲ್ಲರಿಗೂ ದುಡ್ಡು ಕೊಟ್ಟಿರುವಂತಹ ಸಿಎಂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಹೆಸರಲ್ಲಿ ತಮ್ಮ ದಾಖಲೆಯ ಹದಿನೈದನೇ ಬಜೆಟ್ ಮಂಡಿಸಿದ್ದಾರೆ.
ಈ ಗ್ಯಾರಂಟಿ ಯೋಜನೆಗಳ ಮೂಲಕ ರಾಜ್ಯದ ಪ್ರತಿ ಕುಟುಂಬಕ್ಕೆ ವಾರ್ಷಿಕ ಐವತ್ತೈದು ಸಾವಿರ ರುಗಳನ್ನು ಒದಗಿಸಲಾಗುತ್ತಿದೆ. ಅಂಜನಾದ್ರಿ ಬೆಟ್ಟ ಪ್ರವಾಸಿ ಸೌಲಭ್ಯ ಅಭಿವೃದ್ಧಿಪಡಿಸಲು ನೂರು ಕೋಟಿ ರುಗಳನ್ನು ಒದಗಿಸಲಾಗುವುದು. ಅನ್ನ ಸುವಿಧಾ ಎಂಬ ಹೊಸ ಯೋಜನೆಯಡಿಯಲ್ಲಿ ಆಹಾರ ಪದಾರ್ಥಗಳನ್ನು ತಲುಪಿಸುವ ಸಾಮಾಜಿಕ ಭದ್ರತಾ ವ್ಯವಸ್ಥೆಯನ್ನು ಜಾರಿಗೆ ತರಲಾಗುವುದು.
ಕಣ್ಣೆದುರು ಲೋಕಸಭೆ ಚುನಾವಣೆ, ರಾಜ್ಯದಲ್ಲಿ ಬರದ ತಾಂಡವ, ಕೇಂದ್ರದಿಂದ ಬರದ ಹೆಚ್ಚಿನ ಅನುದಾನ, ಜೊತೆಗೆ ಐದು ಗ್ಯಾರಂಟಿ ಯೋಜನೆಗಳು, ಈ ಸಾಲು ಸಾಲು ಸವಾಲುಗಳಿವೆ. ಇವುಗಳನ್ನ ನೋಡ್ತಿದ್ರೆ ಸಿಎಂ ಸಿದ್ದರಾಮಯ್ಯಗೆ ಡಾಕ್ಟರ್ ರಾಜ್ಕುಮಾರ್ ಹಾಡು ನೆನಪಾಗಿತ್ತು. ಬಂಗಾರದ ಮನುಷ್ಯ ಚಿತ್ರದಲ್ಲಿನ ಇದೇ ಸಾಲುಗಳನ್ನ ನೆನಪು ಮಾಡ್ಕೊಳ್ತಾ ಸಿದ್ದರಾಮಯ್ಯ ಬಜೆಟ್ ಭಾಷಣ ಆರಂಭಿಸಿದ್ರು. ಯಾರಿಗೂ ಹೊರೆಯಾಗದ, ಎಲ್ಲರನ್ನೂ ಒಳಗೊಂಡ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ಧ್ಯೇಯವಾಕ್ಯದೊಂದಿಗೆ ಸಿಎಂ ಸಿದ್ದರಾಮಯ್ಯ ದಾಖಲೆಯ ಬಜೆಟ್ ಮಂಡಿಸಿದ್ದಾರೆ. ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ಕೋಟಿ ಮೊತ್ತದ ಸಿದ್ದು ಬಜೆಟ್, ಗ್ಯಾರಂಟಿಗೆ ಸಿಂಹಪಾಲು, ರೈತರು ಮಹಿಳೆಯರಿಗೂ ದುಡ್ಡು. ರಾಜ್ಯದಲ್ಲಿ ಎರಡನೇ ಬಾರಿಗೆ ಸಿಎಂ ಗಾದಿಯಲ್ಲಿರೋ ಸಿದ್ದರಾಮಯ್ಯ ತಮ್ಮ ಸರ್ಕಾರದ ಪೂರ್ಣ ಪ್ರಮಾಣದ ಬಜೆಟ್ ಅನ್ನ ಇಂದು ಮಂಡಿಸಿದ್ದಾರೆ. ದಾಖಲೆಯ ಹದಿನೈದನೇ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯ ಬರೋಬ್ಬರಿ ಮೂರು ಗಂಟೆ ಹದಿನಾಲ್ಕು ನಿಮಿಷ ರಾಜ್ಯದ ಜನರಿಗೆ ಲೆಕ್ಕ ಒಪ್ಪಿಸಿದ್ರು. ಒಮ್ಮೆಯೂ ಕೂರದೆ, ಒಂದು ಗುಟುಕು ನೀರು ಕುಡಿಯದೆ ಸುದೀರ್ಘವಾಗಿ ಬಜೆಟ್ ಭಾಷಣ ಓದಿದ್ರು. ಬಜೆಟ್ನ ಉದ್ದಕ್ಕೂ ದಿಗ್ಗಜರ ಮಾತುಗಳನ್ನು ಉಲ್ಲೇಖಿಸಿದ ಸಿಎಂ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಆರ್ಥಿಕ ಸ್ಥಿತಿ ಏರುಗತಿಯಲ್ಲಿದೆ ಅಂದ್ರು. ಅಷ್ಟೇ ಅಲ್ಲ, ಬಜೆಟ್ನಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಬರೋಬ್ಬರಿ ಐವತ್ತೆರಡು ಸಾವಿರ ಕೋಟಿ ಹಣ ಮೀಸಲಿಟ್ಟಿದ್ದಾರೆ. ಉಳಿದ ಪ್ರಮುಖ ಯೋಜನೆಗಳೇನು, ಎಷ್ಟು ಹಣ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡಿದ್ರೆ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಸೇರಿದಂತೆ ಐದು ಗ್ಯಾರಂಟಿಗಳಿಗೆ ಸರ್ಕಾರ ಐವತ್ತೆರಡು ಸಾವಿರ ಕೋಟಿ ಹಣ ಮೀಸಲಿಟ್ಟಿದೆ. ಇನ್ನು ಅನ್ನಭಾಗ್ಯ ಮೂಲಕ ಬಿಪಿಎಲ್ ಕಾರ್ಡ್ದಾರರಿಗೆ ಪಡಿತರ ತಲುಪ್ತಿದೆ. ಇದೇ ಯೋಜನೆಗೆ ಅನ್ನ ಸುವಿಧಾ ಅಂತ ಹೊಸ ಸೇರ್ಪಡೆಯಾಗಿದೆ. ಸುವಿಧಾ ಯೋಜನೆ ಮೂಲಕ ಎಂಬತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರ ಮನೆ ಬಾಗಿಲಿಗೆ ಉಚಿತವಾಗಿ ಆಹಾರ ಧಾನ್ಯ ತಲುಪಿಸಲಾಗುತ್ತೆ. ವಸತಿ ರಹಿತರಿಗೆ ಮೂರು ಲಕ್ಷ ಮನೆಗಳ ನಿರ್ಮಾಣ ಆಗಲಿವೆ. ಇನ್ನು ನೂರ ಎಂಬತ್ತೊಂಬತ್ತು ಗ್ರಾಮೀಣ ಭಾಗದ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರಗತಿಪಥ ಯೋಜನೆ ಮೂಲಕ ಪ್ರತಿ ಕ್ಷೇತ್ರದಲ್ಲಿ ಐವತ್ತು ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ ಮಾಡಲಾಗುತ್ತೆ. ಅದರಂತೆ ಕಲ್ಯಾಣ ಕರ್ನಾಟಕದ ಮೂವತ್ತೆಂಟು ಕ್ಷೇತ್ರಗಳಲ್ಲಿ ಕಲ್ಯಾಣ ಪಥ ಮೂಲಕ ರಸ್ತೆ ಅಭಿವೃದ್ಧಿಪಡಿಸಲಾಗುತ್ತೆ. ಇನ್ನು ಹೊರರಾಜ್ಯದ ಧಾರ್ಮಿಕ ಕ್ಷೇತ್ರಗಳಾದ ತಿರುಮಲ, ಶ್ರೀಶೈಲ, ವಾರಣಾಸಿ, ಗುಡ್ಡಾಪುರದಲ್ಲಿ ಭಕ್ತರಿಗಾಗಿ ವಸತಿ ಸಂಕೀರ್ಣ ಮಾಡಲಾಗುತ್ತೆ.
ಜೊತೆಗೆ ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿ ಅಭಿವೃದ್ಧಿಗೆ ನೂರು ಕೋಟಿ ಮೀಸಲಿಡಲಾಗಿದೆ. ಮಂಗಳೂರಿನಲ್ಲಿ ಹಜ್ ಭವನ ನಿರ್ಮಾಣಕ್ಕೆ ಹತ್ತು ಕೋಟಿ ಹಣ ಕೊಟ್ಟಿದ್ದು, ಬೆಂಗಳೂರು ಸೇರಿದಂತೆ ರಾಜ್ಯದ ಹನ್ನೊಂದು ಮಹಾನಗರಗಳಲ್ಲಿ ನೈಟ್ ಲೈಫ್ ಅಂದ್ರೆ ರಾತ್ರಿ ಒಂದು ಗಂಟೆವರೆಗೂ ವ್ಯಾಪಾರ ವಹಿವಾಟಿಗೆ ಅವಕಾಶ ನೀಡಲಾಗಿದೆ. ಕಿತ್ತೂರು ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕದಲ್ಲಿ ಜವಳಿ ಪಾರ್ಕ್ ಮಾಡಲಾಗುತ್ತೆ. ಇದರಿಂದ ಹತ್ತು ಸಾವಿರ ಉದ್ಯೋಗ ಸೃಷ್ಟಿಯಾಗುತ್ತೆ ಅಂತ ಸರ್ಕಾರ ಹೇಳಿದೆ. ಇದರ ಜೊತೆ ಕೃಷಿ, ಮಹಿಳಾ ಅಭಿವೃದ್ಧಿ, ಶಿಕ್ಷಣ, ಆರೋಗ್ಯಕ್ಕೂ ಹೆಚ್ಚು ಹಣ ಮೀಸಲಿಡಲಾಗಿದೆ. ಇನ್ನು ಬಜೆಟ್ ಬಳಿಕ ಮಾತನಾಡಿದ ಸಿಎಂ, ಗ್ಯಾರಂಟಿಯಿಂದ ರಾಜ್ಯ ದಿವಾಳಿಯಾಗುತ್ತೆ ಅಂದ್ರು. ಆದ್ರೆ ಅಭಿವೃದ್ಧಿ ಆಗ್ತಿದೆ ಅಂತ ಟಾಂಗ್ ಕೊಟ್ರು.
ನೂರ ಐವತ್ತೈದು ಕೋಟಿ ಹೆಣ್ಮಕ್ಳು ಫ್ರೀಯಾಗಿ ಟ್ರಾವೆಲ್ ಮಾಡಿದ್ದಾರೆ. ಇದು ಅವ್ರಿಗೆ ಅನುಕೂಲ ಆಗಿದೆಯೋ ಇಲ್ವೋ? ಇದು ಬಿಟ್ಟಿ ಭಾಗ್ಯನ? ಅನ್ನ ಭಾಗ್ಯ ಹೊಟ್ಟೆ ತುಂಬ ಊಟ ಮಾಡಪ್ಪ ಅಂತ ಹೇಳಿ ಐದು ಕೆ ಜಿ ಜಾಸ್ತಿ ಕೊಟ್ಟರೆ ಇದು ಬಿಟ್ಟಿ ಬಿಟ್ಟಿ ಭಾಗ್ಯನ? ಏ ನೀವು ಇದು ಕಟ್ಟಬೇಡ್ರಿ, ವಿದ್ಯುತ್ ಚಾರ್ಜ್ ಕಟ್ಟಬೇಡ್ರಿ, ಇನ್ನೂರು ಯೂನಿಟ್ವರೆಗೆ ಉಪಯೋಗಿಸೋರು ಅಂತಂದ್ರೆ ಬಿಟ್ಟಿ ಭಾಗ್ಯನ?
ಹೀಗೆ ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ಕೋಟಿ ಮೊತ್ತದ ಬಜೆಟ್ ಮಂಡಿಸಿದ ಸಿಎಂ ಗ್ಯಾರಂಟಿ ಯೋಜನೆಗೆ ಹೆಚ್ಚು ಹಣ ಕೊಡೋ ಮೂಲಕ ಎಲ್ರಿಗೂ ಸರ್ಕಾರದ ಯೋಜನೆಗಳು ತಲುಪುವ ಕೆಲಸ ಮಾಡಿದ್ದಾರೆ. Bureau report, T V nine.